ನಮಸ್ತೆ. ಬಹಳ ಜನರ ಯೋಚನೆ ಏನಂದ್ರೆ, ನಮ್ಮ ಸುಪ್ತ ಮನಸ್ಸಿನಲ್ಲಿ ತುಂಬಾ ಶಕ್ತಿ ಇರುತ್ತೆ, ಆ ಸುಪ್ತವಾದ ಶಕ್ತಿಯನ್ನು ನಾವು ಪಡೆದುಕೊಳ್ಳುವುದು ಹೇಗೆ ಅಂತ ಕಲ್ತ್ಕೊಳ್ಬೇಕು. ಕಲ್ತ್ಕೊಂಡ ಮೇಲೆ ನಮಗೂ ಕೂಡ ಆ ಶಕ್ತಿಯ ಪ್ರಯೋಜನ ಸಿಗುತ್ತೆ ಅಂತ ಅಂದ್ಕೊಳ್ತಾರೆ. ಆದ್ರೆ ವಸ್ತುಸ್ಥಿತಿ ಬೇರೆ ಸ್ನೇಹಿತರೆ. ಈ ಸುಪ್ತ ಮನಸ್ಸಿನ ಶಕ್ತಿ ಇದೆಯಲ್ಲ, ಅದನ್ನ ನಾವು ಜಾಗೃತಗೊಳಿಸಿಕೊಳ್ಳಬೇಕಾಗಿದ್ದಲ್ಲ, ಬದಲಿಗೆ ಸುಪ್ತ ಮನಸ್ಸು ಆಲ್ರೆಡಿ ಕ್ರಿಯಾಶೀಲವಾಗಿರುತ್ತೆ. ನಾನಿವತ್ತು ಹೇಳುವ ವಿಷಯ ಇದೆಯಲ್ಲ, ಇದು ನೀವು ಯಾವುದೇ ಶ್ರಮ ಇಲ್ಲದೆ ಅತ್ಯಂತ ಸುಲಭದಲ್ಲಿ ನಿಮ್ಮ ಸುಪ್ತ ಮನಸ್ಸಿನ ಶಕ್ತಿಯನ್ನ ನೀವು ಬಳಸಿಕೊಳ್ಳುವುದು ಹೇಗೆ ಅಂತ ನೋಡೋಣ. ಮೊದಲನೇದಾಗಿ, ನಿಮ್ಮ ಸುಪ್ತ ಮನಸ್ಸಿನ ಶಕ್ತಿ ಯಾವಾಗಲೂ ನಿಮಗೆ ಕೆಲಸ ಮಾಡ್ತಾನೆ ಇದೆ ಅನ್ನೋದಕ್ಕೆ ಸಹಜವಾದ ಒಂದು ನಿದರ್ಶನ, ಅಂದ್ರೆ ಎದ್ದು ಕಾಣುವ ನಿದರ್ಶನ ಯಾವುದು ಅಂದ್ರೆ, ನಿಮ್ಗೆ ಜೀವನದಲ್ಲಿ ಸಾಧಾರಣವಾಗಿ ಜಾಸ್ತಿ ಕೆಟ್ಟದ್ದಾಗ್ತಾ ಇದ್ರೆ ಹೋಲಿಸಿ ನೋಡಿ, ಗಮನಿಸಿ ನೋಡಿ, ನಿಮ್ಮ ಮನಸ್ಸಿನಲ್ಲಿ ಕೂಡ ಒಳಗಡೆನಲ್ಲಿ ಕೂಡ ಸಾಧಾರಣವಾಗಿ ಕೆಟ್ಟದ್ದನ್ನೇ ಜಾಸ್ತಿ ನಿರೀಕ್ಷೆ ಮಾಡ್ತಾ ಇರ್ತೀರಿ. ಕೆಟ್ಟದ್ದನ್ನ ನಿರೀಕ್ಷೆ ಮಾಡುವುದು ಅಂದ್ರೆ ಯಾ ಯಾವ್ದ್ರಿಂದ ಗೊತ್ತಾಗತ್ತೆ ಅಂದ್ರೆ, ನಿಮ್ ಮನಸ್ಸಿನಲ್ಲಿ ಒಂಥರಹ ಭಯ ಇದ್ರೆ, ಆತಂಕ ಇದ್ರೆ, ಜೀವನದ ಬಗ್ಗೆ ಉತ್ಸಾಹ ಹುಮ್ಮಸ್ಸು ಅದ್ರ ಬದಲಿಗೆ ಸ್ವಲ್ಪ ಡಲ್ ಅನ್ನಿಸ್ತಾ ಇದ್ರೆ, ಆ ಏನೋ ಬೇಸರ ಅಂತ ಅನ್ನಿಸ್ತಾ ಇದ್ರೆ, ಅಥವಾ ಏನೋ ಹೊಸ ಹೊಸ ಕೆಲಸ ಮಾಡ್ಲಿಕ್ಕೆ ಹೆದರಿಕೆ ಹೆದರಿಕೆ ಅಂತ ಅನ್ನಿಸ್ತಾ ಇದ್ರೆ, ಅಥವಾ ನಿಮ್ಮಲ್ಲಿ ಹೊಸ ಹೊಸ ಐಡಿಯಾಗಳು ಸೃಷ್ಟಿ ಆಗದೆ ಇದ್ರೆ, ಜೀವನ ತುಂಬಾ ಯಾಂತ್ರಿಕ ಅಂತ ಅನ್ಸಿದ್ರೆ, ಮೆಕ್ಯಾನಿಕಲ್ ಲೈಫ್ ಇದ್ರೆ, ಅದೆಲ್ಲ ಏನ್ ತೋರ್ಸುತ್ತೆ ಅಂದ್ರೆ ನೀವು ಬದುಕಿನಲ್ಲಿ ಮುಂದೆ ಏನೋ ಸಣ್ಣ ಪುಟ್ಟ ಅಥವಾ ದೊಡ್ಡ ಕೆಟ್ಟದ್ದನ್ನ ನಿರೀಕ್ಷೆ ಮಾಡ್ತಾ ಇದ್ದೀರಿ ಅಂತ ಅರ್ಥ. ಯಾಕೆ ಯಾಕೆ ಅಂದ್ರೆ ಯಾವಾಗ ನೀವು ಒಳ್ಳೆಯದನ್ನ ನಿರೀಕ್ಷೆ ಮಾಡ್ತೀರಿ ಮನಸ್ಸಿನಲ್ಲಿ, ಅಗೋಚರವಾಗಿ ನಿಮಗೆ ಗಮನಕ್ಕೆ ಇಲ್ಲದಂತೆ ಜೀವನದಲ್ಲಿ ಉತ್ಸಾಹ, ಸ್ಫೂರ್ತಿ, ಚೈತನ್ಯ, ಲವಲವಿಕೆ, ಅದ್ರ ಜೊತೆಗೆ ಆರೋಗ್ಯ ಅದೆಲ್ಲದೂ ಕೂಡ ಬರ್ಲಿಕ್ಕೆ ಶುರುವಾಗತ್ತೆ. ಹಾಗಾದ್ರೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ಕೆಟ್ಟದ್ದಾಗ್ತಾ ಇದ್ರೆ, ನಿಮ್ಮ ನಿಮ್ಗೇನೋ ಶರೀರದಲ್ಲಿ ಸ್ವಲ್ಪ ಕಾಯಿಲೆಗಳಿಲ್ಲ, ಮನೇಲಿ ಯಾರಿಗೋ ತಾಪತ್ರಯ, ಉದ್ಯೋಗದಲ್ಲಿ ಏನೋ ತೊಂದ್ರೆ, ತುಂಬಾ ಕೆಡುಕೆ ಆಗ್ತಾ ಇದೆ ಪದೇ ಪದೇ ಅಂತಂದ್ರೆ, ನಿಮ್ಮ ಒಳ ಮನಸ್ಸನ್ನು ಸ್ವಲ್ಪ ಪರೀಕ್ಷೆ ಮಾಡ್ಕೊಳ್ಳಿ. ಅಂದ್ರೆ ಜನರಲ್ ಆಗಿ ನಿಮ್ಗೆ ಭಯ, ಆತಂಕ ಇಂಥದ್ದೇ ಜಾಸ್ತಿ ಇರುತ್ತೆ, ಅಂದ್ರೆ ನಕಾರಾತ್ಮಕ ನಿರೀಕ್ಷೆಯನ್ನೇ ಮಾಡ್ತಾ ಇರ್ತೀರಿ ಅಂತ. ಅಂದ್ರೆ ನೀವ್ ಇದನ್ನ ಯಾವ ತರ ಎಕ್ಸ್ಪ್ಲೈನ್ ಮಾಡ್ತೀರಿ ಅಂದ್ರೆ, ನನ್ನ ಬದುಕಿನಲ್ಲಿ ಬಹಳಷ್ಟು ಕೆಟ್ಟಿದ್ದು ನಡೀತಾ ಇದೆ ಅಲ್ವಾ, ಆದ್ರಿಂದ ಕೆಟ್ಟದ್ದಾಗತ್ತೆ ಅಂತ ನಿರೀಕ್ಷೆ ಮಾಡೋದು, ಮನ್ಸಿಗೆ ಆ ತರ ಅರ್ಥ ಆಗೋದು ಸಹಜ ಅಲ್ವಾ, ಮನ್ಸು ಅದೇ ತರ ನೋಡುತ್ತೆ. ಹಾಗಾಗಿ ಮನಸ್ಸು ಏನೋ ಕೆಟ್ಟದ್ದಾಗತ್ತೇನೋ ಅಂತ ಹೆದರ್ಕೊಳ್ಳುತ್ತೆ.
ತುಂಬಾ ಸಹಜ ಅಲ್ವಾ ಅಂತ ನೀವು ಕೇಳ್ತೀರಿ. ಸಹಜ ಹೌದು ಅದು. ಆದ್ರೆ ನಾನು ಇದನ್ನ ಸ್ವಲ್ಪ ಬೇರೆ ತರ ವಿವರಿಸಬೇಕು. ಯಾಕೆ ಯಾಕೆ ಅಂತಂದ್ರೆ ನೀವು ನಿಮ್ಮ ಮನಸ್ಸಿನಲ್ಲಿ ಈ ತರಹ ಏನೋ ಒಂದು ಕೆಟ್ಟದ್ದಾಗತ್ತೆ ಅನ್ನುವ ನಿರೀಕ್ಷೆಯನ್ನ ಜಾಸ್ತಿ ಇಟ್ಕೊಂಡಿದ್ರಿಂದಲೇ ಕೆಟ್ಟದ್ದು ಜಾಸ್ತಿ ಬರ್ತಾ ಇದೆ. ಈ ಜ್ಞಾನಕ್ಕೂ ಅಜ್ಞಾನಕ್ಕೂ ಇರುವ ಬಹು ಮುಖ್ಯವಾದ ವ್ಯತ್ಯಾಸ ಇದೇನೇನೆ. ಜ್ಞಾನ ಅಂದ್ರೆ ಏನಪ್ಪಾ ಅಂದ್ರೆ ನನ್ನ ಒಳಗಿನ ಅನುಭವದಿಂದ ಹೊರಗಡೆಯ ಏನೋ ಸಂಗತಿಗಳು ನಡೀತಾ ಇದೆ ಅಂತ. ಅಜ್ಞಾನ ಅಂದ್ರೆ ಹೊರಗಡೆ ಸಂಗತಿಗಳು ಹೇಗ್ ನಡೀತಾ ಇದೆಯಲ್ಲ ಅದು ನನ್ನನ್ನ ಕಂಟ್ರೋಲ್ ಮಾಡ್ತಾ ಇದೆ, ನನ್ನ ಅನುಭವವನ್ನ ಕಂಟ್ರೋಲ್ ಮಾಡ್ತಾ ಇದೆ ಅಂತ. ಹಾಗಾಗಿ ಯಾವಾಗ ನಮ್ಮ ಜೀವನದಲ್ಲಿ ಏನೋ ಕೆಡುಕು ನಡೀತಾ ಇದೆ, ಅದ್ರ ಜೊತೆಗೆ ನನಗೆ ಭಯ ಆತಂಕ ಎಲ್ಲ ಇದೆ, ಅದರ ಅರ್ಥ ನಿಮ್ಮ ಸುಪ್ತ ಮನಸ್ಸು ಆಲ್ರೆಡಿ ಈಗಳೇನೇನೆ ಚಟುವಟಿಕೆಯಲ್ಲಿದೆ, ಕ್ರಿಯಾಶೀಲವಾಗಿದೆ. ಯಾವಾಗ ನಮ್ಮ ಮನಸ್ಸು ಕಂಟಿನ್ಯೂಸ್ ಆಗಿ ಕೆಲಸ ಮಾಡ್ತಾನೆ ಇರುತ್ತಲ್ವಾ ಎಚ್ಚರವಾಗಿದ್ದಾಗೆಲ್ಲ, ಅದೇ ತರಹ ನಮ್ಮ ಸುಪ್ತ ಮನಸ್ಸು ಕೂಡ ಅದು ಎಚ್ಚರವಾಗಿಲ್ಲದೆ ಇದ್ದಾಗ್ಲೂ ಕೂಡ ಟ್ವೆಂಟಿ ಫೋರ್ ಅವರ್ಸು ಕೆಲಸ ಮಾಡ್ತಾನೆ ಇರುತ್ತೆ. ಮೊದಲನೇ ಪಾಯಿಂಟ್ ಸ್ನೇಹಿತರೆ, ನಿಮ್ಮ ಸುಪ್ತ ಮನಸ್ಸನ್ನ ಬಳಸಿಕೊಳ್ಳಲಿಕ್ಕೆ ನೀವು ಸುಪ್ತ ಮನಸ್ಸನ್ನ ತಟ್ಟಿ ಎಬ್ಬಿಸಬೇಕಾಗಿದ್ದು, ಜಾಗೃತ ಮಾಡ್ಬೇಕಾಗಿದ್ದಂತ ಏನಿಲ್ಲ. ಅದು ಆಲ್ರೆಡಿ ಕ್ರಿಯಾಶೀಲವಾಗಿದೆ. ಮಾಡ್ಬೇಕಾಗಿದ್ದು ಕೆಲಸ ಎಲ್ಲ ಒಂದೇ, ಏನಂದ್ರೆ ಆ ಸುಪ್ತ ಮನಸ್ಸಿಗೆ ಸರಿಯಾದ ಡೈರೆಕ್ಷನ್ ತೋರಿಸ್ಬೇಕು, ದಿಕ್ಕು ತೋರಿಸ್ಬೇಕು. ಬಹಳ ಜನ ಮಾಡುವ ತಪ್ಪು ಏನಪ್ಪಾ ಅಂದ್ರೆ ಸುಪ್ತ ಮನಸ್ಸಿನ ಶಕ್ತಿ ಜಾಸ್ತಿ ಮಾಡ್ಕೊಳ್ಳುವುದ್ರಲ್ಲಿ ಬಹಳ ಶ್ರಮ ಹಾಕ್ತಾರೆ. ಶ್ರಮ ಹಾಕ್ತಾ ಶ್ರಮ ಹಾಕ್ತಾ ಶ್ರಮ ಹಾಕ್ತಾ ಅದನ್ನ ಸರಿಯಾದ ಮಾರ್ಗದಲ್ಲಿ ಡೈರೆಕ್ಟ್ ಮಾಡುವುದ್ರ ಬದಲು ಇನ್ನಷ್ಟು ಬೇರೆ ಕಡೆಗೆ ಡೈರೆಕ್ಷನ್ ಕೊಡ್ತಾರೆ. ಮೊದಲನೇದಾಗಿ ಸುಪ್ತ ಮನಸ್ಸನ್ನ ತುಂಬಾ ಜಾಸ್ತಿ ಜಾಗೃತ ಮಾಡ್ಬೇಕಂತ ನೀವೆಷ್ಟು ಕಷ್ಟಪಡ್ತೀರೋ ಅಷ್ಟು ಸುಪ್ತ ಮನಸ್ಸಿಗೆ ಕೆಲಸ ಮಾಡಬೇಡ ಅಂತ ನೀವು ಡೈರೆಕ್ಟ್ ಮಾಡ್ತಾ ಇರ್ತೀರಿ. ಇಲ್ಲ ಇಲ್ಲ ಆತ ಕೆಲಸ ಮಾಡಬೇಡ ಅಂತ. ಅದ್ ಹೇಗೆ ಅದ್ ಹೇಗೆ ಅಂದ್ರೆ ನಿಮ್ಮ ಕಷ್ಟ ಏನ್ ತೋರ್ಸುತ್ತೆ ಅಂದ್ರೆ, ನನ್ನ ಒಳ ಮನಸ್ಸು ಇನ್ನಷ್ಟು ಜಾಗೃತವಾಗಬೇಕು ಅಂತ ಹೇಳಿ ಶ್ರಮ ಮಾಡೋದು ಏನ್ ತೋರ್ಸುತ್ತೆ ಅಂದ್ರೆ ನಿಮ್ಮ ವಿಶ್ವಾಸ ಕಡಿಮೆ ಅನ್ನೋದನ್ನ ತೋರ್ಸುತ್ತೆ. ಏನ್ ವಿಶ್ವಾಸ? ನನ್ನ ಒಳ ಮನಸ್ಸು ಆಲ್ರೆಡಿ ಕ್ರಿಯಾಶೀಲವಾಗಿದೆ ಅಂತ ನಿಮ್ಗೆ ನಂಬಿಕೆ ಇಲ್ಲ, ಅದಕ್ಕೆ ಅದನ್ನ ಜಾಗೃತ ಮಾಡೋದಕ್ಕೆ ಇಷ್ಟಪಡ್ತಾ ಇದ್ದೀರಿ ಅಂತಂದ್ರೆ ನಿಮ್ಮ ನಂಬಿಕೆ ಏನಿದೆ, ಇದಿನ್ನೂ ಕ್ರಿಯಾಶೀಲವಾಗಿಲ್ಲ ಅಂತ. ನಿಜವಾಗ್ಲೂ ಆ ತರ ಭಾವನೆಗಳನ್ನ ಎಷ್ಟು ಜಾಸ್ತಿ ನಾವು ಅನುಭವ ಮಾಡ್ತೀವಿ, ಇದಿನ್ನೂ ಕ್ರಿಯಾಶೀಲವಾಗಿಲ್ಲ ಅಂತ, ಆಗ ಕ್ರಿಯಾಶೀಲವಾದ ಸುಪ್ತ ಮನಸ್ಸು ತನ್ನ ಕ್ರಿಯೆಯನ್ನ ಆರಂಭ ಮಾಡುತ್ತೆ. ಏನಂತ? ನಾನು ಕ್ರಿಯಾಶೀಲವಾಗಿಲ್ಲ ಅಂತ. ಅದೇ ಕ್ರಿಯೆ ಅದ್ರದ್ದು. ಅಂದ್ರೆ ಏನಾಗತ್ತೆ, ಅದು ತನ್ನ ಶಕ್ತಿಯನ್ನ ಕಡಿಮೆ ಬಳಸ್ಲಿಕ್ಕೆ ಶುರು ಮಾಡುತ್ತೆ. ಯಾಕೆಂದ್ರೆ ನಿಮ್ಮ ನಂಬಿಕೆ ಕಡಿಮೆ ಇದೆ.
ಸ್ವಲ್ಪ ಕಾಂಟ್ರವರ್ಸಿ ಅಂತ ಅನ್ನಿಸಬಹುದು. ನಮ್ಮ ನಿಜವಾದ ಸೂಚನೆಗಳು ಏನ್ ಕೊಡ್ತೀವಲ್ಲ ಅದ್ರ ಪ್ರಕಾರ ಅಲ್ಲ ಸುಪ್ತ ಮನಸ್ಸು ಕೆಲಸ ಮಾಡೋದು. ಬದಲಿಗೆ ನಮ್ಮ ನಂಬಿಕೆಗಳು, ನಮ್ಮ ವಿಶ್ವಾಸ, ಅಂದ್ರೆ ನಮ್ಮ ನಿರೀಕ್ಷೆ, ನಾವು ಬದುಕನ್ನ ನೋಡುವ ದೃಷ್ಟಿಕೋನ, ನಮ್ಮ ಜೀವನದ ಗುರಿ, ಇದೆಲ್ಲ ಬ್ಯಾಕ್ ಗ್ರೌಂಡ್ ಅಲ್ಲಿ ಸುಪ್ತ ಮನಸ್ಸನ್ನ ಟ್ಯೂನ್ ಮಾಡ್ತಾ ಇರುತ್ತೆ. ಈಗ ನಿಮ್ಮ ಸುಪ್ತ ಮನಸ್ಸಿನ ಶಕ್ತಿಯನ್ನ ತುಂಬಾ ಸರಳವಾಗಿ ಬಳಸಿಕೊಳ್ಬೇಕಾಗಿದ್ದು, ಆ ಬ- ಬಳಸಿಕೊಳ್ಳಬೇಕು ಅಂದ್ರೆ ನಿಮ್ಗೆ ಎರಡು ಸಂಗತಿಗಳು ಮಾತ್ರ ಬೇಕು. ಒಂದು ಸಂಗತಿ ಯಾವ್ದಂದ್ರೆ ನಿಮಗೆ ಸ್ವಲ್ಪ ಸಮಯ ಕಾಯಲಿಕ್ಕೆ ರೆಡಿ ಇರಬೇಕು. ಇವತ್ತು ನಾವು ಬೀಜ ನೆಟ್ಟು ನಾಳೆ ಗಿಡ ಆಗ್ಬೇಕು, ಮರ ಆಗ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಬಾರ್ದು. ಬೀಜ ನೆಟ್ಟ ಮೇಲೆ ನಾಲ್ಕಾರು ವರ್ಷಗಳಾದ್ರೂ ಕಾಯ್ಬೇಕು, ದೊಡ್ಡ ದೊಡ್ಡ ಮರ ಆದ್ರೆ. ಕರೆಕ್ಟ್? ಸೊ ಅಷ್ಟು ಸಮಯ ಬೇಕು. ಇದು ಒಂದನೇದು, ಸಮಯ ಕೊಡ್ಲಿಕ್ಕೆ ರೆಡಿ ಇರ್ಬೇಕು. ಸುಪ್ತ ಮನಸ್ಸಿನಿಂದ ಕೆಲಸ ಮಾಡುವವರು ಗಡಿಬಿಡಿಯಿಂದ ತಕ್ಷಣದಲ್ಲೇ ದೊಡ್ಡ ದೊಡ್ಡ ಸಂಗತಿಗಳನ್ನ, ದೊಡ್ಡ ದೊಡ್ಡ ರಿಸಲ್ಟ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಇದು ಒಂದು ಬೇಕಾಗಿದ್ದು. ಎರಡನೇದೇನಪ್ಪಾ ಅಂದ್ರೆ ನಿಮ್ಮನ್ನ ನಿಮ್ಮನ್ನ ನೀವು ಯಾವಾಗ್ಲೂ ಸ್ವಲ್ಪ ದೊಡ್ಡದಾದ ದೀರ್ಘಕಾಲದ ಯೋಚನೆಗೆ ತೆರೆದುಕೊಳ್ಳಬೇಕು. ಅರ್ಲ್ ನೈಟಿಂಗೇಲ್ ಅವರದ್ದು the strangest secret audio ನೀವು ಕೇಳಿರ್ಬೇಕಂತ ಅನ್ಕೊಂತೀನಿ. ಅದ್ರಲ್ಲಿ ಹೇಳ್ತಾರೆ, ಮನುಷ್ಯರ ನಿಜವಾದ ಸಮಸ್ಯೆ ಏನು ಅಂತಂದ್ರೆ, ಏನು ಜನರಿಗೆ ಏನ್ ಸಮಸ್ಯೆ ಅಂತ ಅವರೊಬ್ಬರು ರಿಪೋರ್ಟರ್ ಕೇಳ್ತಾರೆ. ಅದಕ್ಕೆ ಅವ್ರು ಹೇಳುವ ಉತ್ತರ, ಯಾಕೆಂದ್ರೆ ಎಲ್ಲರೂ ಕೂಡ ತನ್ನ ಜೀವನವನ್ನ ಶುರು ಮಾಡುವಾಗ, ಆರಂಭ ಮಾಡುವಾಗ ತಾನೇನೋ ಒಬ್ಬ ಗ್ರೇಟ್ ಪರ್ಸನ್ ಆಗ್ತೀನಿ, ಮಹಾನ್ ಆಗ್ತೀನಿ, ಏನೋ ಈ ಸಾಧನೆ ಮಾಡ್ತೀನಿ, ಆ ಸಾಧನೆ ಮಾಡ್ತೀನಿ, ಅಥವಾ ಅಷ್ಟು ದುಡಿತೀನಿ, ಇಂಥ ಮನೆ ಕಟ್ತೀನಿ ಎಲ್ಲ ಮನಸ್ಸಲ್ಲಿ ಅಂದ್ಕೊಂಡೇ ಇರ್ತಾರಲ್ವಾ. ಇಪ್ಪತ್ತು ಇಪ್ಪತ್ತೈದು ವರ್ಷ ಆಗ್ತಿದ್ದ ಹಾಗೆ ಇಂಥ ನೂರಾರು ಕನಸುಗಳನ್ನ ಹೊತ್ ಹೊತ್ಕೊಂಡಿರ್ತಾರೆ. ಆದ್ರೆ ಅವರಿಗೆ ಐವತ್ತು ಅರವತ್ತಾಗುವಷ್ಟೊತ್ತಿಗೆ ಏನು ಮಾಡ್ತಾರೆ ಅಂದ್ರೆ ಏನು ಮಾಡಿರೋದಿಲ್ಲ, ಆಲ್ಮೋಸ್ಟ್ ಹಾಗೆ ಇದ್ಬಿಟ್ಟಿರ್ತಾರೆ. ಯಾಕೆ ಹೀಗೆ ಯಾಕೆ ಹೀಗೆ ಅಂತಂದ್ರೆ ಅದಕ್ಕೆ ಅದಕ್ಕೆ ಆ ರಿಪೋರ್ಟರ್ ಆ ಪ್ರಶ್ನೆ ಕೇಳಿದ್ದಕ್ಕೆ ಯಾಕೆ ಹೀಗೆ ಅಂತ ಅರ್ಲ್ ನೈಟಿಂಗೇಲ್ ಏನ್ ಹೇಳ್ತಾರೆ ಅಂದ್ರೆ, ಜನರಿಗಿರೋದು ಒಂದೇ ಸಮಸ್ಯೆ ಏನಂದ್ರೆ ಜನರು ಯೋಚನೆಯನ್ನೇ ಮಾಡುವುದಿಲ್ಲ ಅಂತ. ಯೋಚನೆಯನ್ನೇ ಮಾಡುವುದಿಲ್ಲ ಅಂದ್ರೆ ತನ್ನ ಭವಿಷ್ಯವನ್ನ ನಿಜವಾಗೂನು ಯಾವ ತರಹ ಬೇಕು ಅಂತ ನಿರ್ದಿಷ್ಟವಾದ ಒಂದು ಗುರಿ ಇಟ್ಕೊಳ್ಳೋದೇ ಇಲ್ಲ. ಗುರಿ ಇಟ್ಕೊಂಡ್ರೆ ಸಾಕು ಅಂತ ಅವ್ರು ಹೇಳೋದು ಅಷ್ಟೇ. ಈಗ ಹೊಲ ಇದೆ, ಹೊಲದಲ್ಲಿ ಒಂದು ಬೀಜವನ್ನ ನೆಟ್ರೆ ಸಾಕಷ್ಟೇ. ಅಕಸ್ಮಾತ್ ನೀವು ನೀರು ಗೊಬ್ಬರ ಎಲ್ಲ ಹಾಕಿದ್ರೆ ಒಂದ್ ಸ್ವಲ್ಪ ಚೆನ್ನಾಗಿ ಇನ್ನೊಂದ್ ಸ್ವಲ್ಪ ಸೊಂಪಾಗಿ ಬೆಳೆಯುತ್ತೆ. ಬೀಜ ಹಾಕಿದ್ರೆ ನೀವು ನೀರು ಗೊಬ್ಬರ ಹಾಕಿಲ್ಲ ಅಂದ್ರೂನು ಬೆಳೆಯುತ್ತದು. ಹಾಗೆ ನಿಮ್ಮ ಸುಪ್ತ ಮನಸ್ಸಿಗೆ ಒಂದ್ ಸಾರಿ ಆ ಬೀಜ ಕೊಟ್ರೆ ಅದು ನೀವು ಅದಕ್ಕೆ ಜಾಸ್ತಿ ಸಪೋರ್ಟಿವ್ ಆಗಿದ್ರೆ ತುಂಬಾ ಬೇಗ ಮರ ಆಗತ್ತೆ, ಇಲ್ಲದೇ ಇದ್ರೂ ಮರವಾಗತ್ತೆ, ನಿಧಾನಕ್ಕೆ ಮರ ಆಗತ್ತೆ.
ಅಂದ್ರೆ ಬಹಳ ಜನರ ಸಮಸ್ಯೆ ಏನು ಅಂದ್ರೆ, ಜೀವನದಲ್ಲಿ ಎಂತಹ ಸಾಧನೆ ಆಗಬೇಕು ಅಂತ ಒಂದು ದೊಡ್ಡದಾದ ಮಹತ್ವಪೂರ್ಣವಾದ ಒಂದು ಕನಸನ್ನ ಇಟ್ಕೊಂಡೇ ಇರೋದಿಲ್ಲ ಅಂತ. ಆ ಒಂದು ಕನಸು ಒಂದ್ಸಾರಿ ಒಳಗಡೆಗೆ ಬಂದ್ರೆ ಸುಪ್ತ ಮನಸ್ಸು ತನ್ನಷ್ಟಕ್ಕೆ ಕ್ರಿಯಾಶೀಲವಾಗತ್ತೆ. ಯಾಕಂದ್ರೆ ಅವಾಗ್ಲೇ ಹೇಳಿದಾಗ ಈಗಾಗ್ಲೇ ಕ್ರಿಯಾಶೀಲವಾಗಿಯೇ ಇದೆ, ಅದು ಚಟುವಟಿಕೆ ಮಾಡ್ತಾನೆ ಇದೆ. ಆದ್ರೆ ನಿಮ್ಮ ನಂಬಿಕೆಗಳು ಹೇಗಿದೆ ಅದ್ರ ಪ್ರಕಾರ ಕೆಲಸ ಮಾಡ್ತಾ ಇದೆ. ನಿಮ್ ನಂಬಿಕೆ ಬದಲಾಗ್ಬೇಕಂದ್ರೆ ಎಸ್, ನೀವು ಜೀವನದಲ್ಲಿ ಮಹತ್ವವಾಗಿದ್ದನ್ನ ಸಾಧನೆ ಮಾಡ್ತೀರಿ ಅಂತ. ಈಗ ಮಹತ್ವವಾಗಿದ್ದನ್ನ ಸಾಧನೆ ಮಾಡೋದು ಅಂದ್ರೆ, ಈ ವರ್ಷ ನನ್ನ ಲೈಫ್ ಹೀಗಿದೆ, ಮುಂದಿನ ವರ್ಷನೂ ಹೀಗೆ ಇರ್ಬೇಕಾ, ಅದ್ರ ನೆಕ್ಸ್ಟ್ ಇಯರ್ ಹೀಗೆ ಇರ್ಬೇಕಾ, ಐದು ವರ್ಷ ಆದ್ಮೇಲೆ ಹೀಗೆ ಇರ್ಬೇಕಾ, ಅದ್ರ ಬಗ್ಗೆ ಬಹಳ ಜನ ಯೋಚನೆ ಮಾಡೋದೇ ಇಲ್ಲ. ಮ್ಯಾಕ್ಸಿಮಮ್ ಒಂದ್ ತಿಂಗಳು ಎರಡು ತಿಂಗಳು, ಮ್ಯಾಕ್ಸಿಮಮ್ ಒಂದ್ ವರ್ಷದವರೆಗೆ ಸ್ವಲ್ಪ ಯೋಚನೆ ಮಾಡಿ. ಯಾರು ನಾಲ್ಕು ವರ್ಷ ಐದು ವರ್ಷದನ್ನ ಯೋಚನೆ ಮಾಡುವವರೇ ಕಡಿಮೆ. ಯಾವಾಗ ನೀವು ನಾಲ್ಕೈದು ವರ್ಷಗಳವರೆಗಿನ ಯೋಚನೆ ಮಾಡ್ತೀರಿ, ಖಂಡಿತವಾಗಿ ನಿಮ್ಮ ಸುಪ್ತ ಮನಸ್ಸು ಜಾಗೃತವಾಗಲಿಕ್ಕೆ ದಾರಿ ಆಗತ್ತೆ. ಎರಡನೇದೇನೋ, ಒಂದನೇದು ಸಮಯ ಬೇಕು, ಎರಡನೇದೇನೋ ಆ ಸಮಯದ ಉದ್ದಕ್ಕೂ ನೀವು ನಿಮ್ಮ ಭವಿಷ್ಯದ ಬಗ್ಗೆ ಒಂದು ಒಳ್ಳೆಯ ಆ ದೃಢವಾದ, ಸ್ಪಷ್ಟವಾದ, ಆ ಸುಂದರವಾದ, ದೊಡ್ಡದಾದ ಕನಸನ್ನು ಇಟ್ಕೊಂಡಿರ್ಬೇಕು. ಆ ಕನಸಿನ ಜೊತೆಗೆ ತುಂಬಾ ವಿಶ್ವಾಸ, ನಂಬಿಕೆಯನ್ನು ಸೇರ್ಸಿದ್ರಾಯ್ತು. ನೀವೇನು ಮಾಡ್ಬೇಕಾಗಿಲ್ಲ. ಅಂದ್ರೆ ನನ್ನ ಹತ್ರ ಇಷ್ಟ ಇದಾಗುತ್ತೋ ಇಲ್ವೋ, ಇದಕ್ಕೆ ಅವಕಾಶ ಹೇಗ್ ಬರುತ್ತೆ, ಅದೆಲ್ಲ ಯೋಚನೆ ಮಾಡ್ಬೇಕಾಗಿಲ್ಲ. ಜಸ್ಟ್ ಭರವಸೆಯಿಂದ, ವಿಶ್ವಾಸದಿಂದ. ಈಗ ನಾಳೆ ಬೆಳಗ್ಗೆ ಏನೋ ಆಗ್ಬಿಡುತ್ತೆ ಅಂತ ವಿಶ್ವಾಸ ಇಡೋದು ಕಷ್ಟ, ಅದಕ್ಕೆ ಸಮಯ ಬೇಕು. ಆದ್ರೆ ಐದು ವರ್ಷ ಆಗೋಷ್ಟೊತ್ತಿಗೆ ನಾನು ಇಷ್ಟು ದೊಡ್ಡ ಮಟ್ಟದಲ್ಲಿ ಬದಲಾಗಿರ್ತೀನಿ ಅಂತ ಅಂದ್ಕೊಳ್ಳೋದು ಏನು ಕಷ್ಟ ಅಲ್ಲ ಅಲ್ವಾ? ಐದು ವರ್ಷ ಆಗದೆ ಇದ್ರೆ ಇನ್ನು ಎರಡು ವರ್ಷ ಸೇರಿಸ್ಕೊಳ್ಬಹುದು, ಅದೇನಿಲ್ಲ, ಐದೇ ವರ್ಷ ಅಂತ ಎಕ್ಸಾಕ್ಟ್ ಏನಲ್ಲ. ಇಲ್ಲ ಹತ್ತು ವರ್ಷದ್ದಾದ್ರೂ ಇಟ್ಕೋಬಹುದು ನಿಮ್ಮ ವಯಸ್ಸು ಕಡಿಮೆ ಆದ್ರೆ. ಈಗೇನಾಗತ್ತೆ ಏನಾಗತ್ತೆ ಅಂತಂದ್ರೆ, ಈ ಕಾಲದ ಜ್ಞಾ ಅವಕಾಶ ಇದೆ ನೋಡಿ, ಐದು ವರ್ಷ ಹತ್ತು ವರ್ಷಗಳ ಕಾಲದ ಅವಕಾಶ ಇದೆಯಲ್ಲ. ಈಗ ನಿಮ್ಮ ಸುಪ್ತ ಮನಸ್ಸು ಆ ಗುರಿ ನಿಮ್ಗಿದೆ ಅಂತ ಗೊತ್ತಾದ ತಕ್ಷಣ ಅದು ಹೆಚ್ಚು ಹೆಚ್ಚು ತನ್ನ ಶಕ್ತಿಯನ್ನ ಜಾಸ್ತಿ ಮಾಡ್ಕೊಳ್ತಾ ಹೋಗುತ್ತೆ. ಅಂದ್ರೆ ಆಲ್ರೆಡಿ ಇರುವ ಶಕ್ತಿಯನ್ನ ಬಳಸಿಕೊಳ್ಳಲಿಕ್ಕೆ ಆರಂಭ ಮಾಡತ್ತದು. ನೀವು ಹತ್ತು ವರ್ಷ ಆದ್ಮೇಲೆ ಒಂದು ಸಣ್ಣ ಗುರಿ ಇಟ್ಕೊಂಡಿದ್ರೆ ಈ ಶಕ್ತಿನೇ ಜಾಸ್ತಿ ಅದಕ್ಕೆ. ಈಗ ಪ್ರೆಸೆಂಟ್ ಅಲ್ಲಿ ಏನ್ ಶಕ್ತಿ ಯೂಸ್ ಆಗ್ತಿದೆ ಅದೇ ಜಾಸ್ತಿ ಆಗ್ಬಿಡುತ್ತೆ. ಅದಕ್ಕೆ ಅದು ದಿವಸದಿಂದ ದಿವಸಕ್ಕೆ ಇನ್ನಷ್ಟು ಕ್ರಿಯಾಶೀಲವಾಗಿ, ನೀವು ಹತ್ತು ವರ್ಷದ ಮೇಲೆ ಏನ್ ದೊಡ್ಡ ಸಣ್ಣ ಗುರಿ ಇಟ್ಕೊಂಡಿದ್ದೀರಲ್ಲ ಅದರ ಸಾಧನೆಗೋಸ್ಕರ ತನ್ನ ಏನೋ ಕಷ್ಟಪಟ್ಟು ಮಾಡ್ಬೇಕು ಅಂತ ಆಗತ್ತೆ. ಸೊ ನಿರ್ದಿಷ್ಟವಾಗಿ ಹೇಳ್ಬೇಕು ಅಂದ್ರೆ ಎರಡೇನೇನೆ, ಒಂದು ಸಮಯಾವಕಾಶ ಕೊಡ್ಬೇಕು ನಿಮ್ಮ ಸುಪ್ತ ಮನಸ್ಸಿಗೆ ಕೆಲಸ ಮಾಡೋದಕ್ಕೆ. ಎರಡನೇದು ನಿಮ್ಮ ಭವಿಷ್ಯದ ಬಗ್ಗೆ ನಿಮ್ಗೆ ದೃಢವಾದ, ನಿಖರವಾದ, ಸ್ಪಷ್ಟವಾದ ಗುರಿ, ಆ ಗುರಿಯ ಬಗ್ಗೆ ನಂಬಿಕೆ, ಅವು ಎರಡಿದ್ರೆ ಸಾಕು. ಅದ್ರ ಜೊತೆಗೆ ಬಾಕಿದೆಲ್ಲ ಸೇರ್ಕೊಳ್ತಾ ಹೋಗುತ್ತೆ. ಈಗ ನಿಮ್ಗೆ ದುಡ್ಡಿಲ್ವಾ, ದುಡ್ಡು ಸೇರ್ಕೊಳ್ತಾ ಹೋಗುತ್ತೆ. ಜ್ಞಾನ ಇಲ್ವಾ, ಜ್ಞಾನ ಸೇರ್ಕೊಳ್ತಾ ಹೋಗುತ್ತೆ. ಅವಕಾಶ ಇಲ್ವಾ, ಅವಕಾಶ ಸೇರ್ಕೊಳ್ತಾ ಹೋಗುತ್ತೆ.
ಮತ್ತೆ ಅದನ್ನೆಲ್ಲ ನಾವು ಕಷ್ಟಪಟ್ಟು ಒದ್ದಾಡ್ಕೊಂಡು ಒದ್ದಾಡ್ಕೊಂಡು ಮಾಡೋದಾದ್ರೆ ಸುಪ್ತ ಮನಸ್ಸಿನ ಶಕ್ತಿ ಅಂತ ಹೇಳೋದಾದ್ರು ಯಾಕೆ? ಎಸ್, ನಮಗೆ ಇವಾಗ ಯಾವೆಲ್ಲ ಅವಕಾಶಗಳು ಇಲ್ವೋ ಅದೆಲ್ಲ ಅವಕಾಶಗಳನ್ನ ಹುಡುಕುವುದು ನಮ್ಮ ಒಳ ಮನಸ್ಸಿನ ಕೆಲಸ. ಸುಪ್ತ ಮನಸ್ಸು ಅದನ್ನು ಮಾಡುತ್ತೆ ಮಾಡುತ್ತೆ ನಮ್ಗೆ ನಾವ ನಮ್ಗೆ ಅದಕ್ಕೆ ಅದಕ್ಕೆ ವಿಶ್ವಾಸವನ್ನು ಇಡ್ಲಿಕ್ಕೆ ಗೊತ್ತಿಲ್ಲ, ಆದ್ರಿಂದ ತಾಪತ್ರಯ ಆಗಿರೋದಷ್ಟೇ. ಸೊ ನಮ್ಮ ಕೆಲಸ ಒಂದು ಸಾರಿ ನಾವು ದೃಢವಾಗಿ ಫಿಕ್ಸ್ ಮಾಡಿ ಬಿಟ್ರೆ ಆಮೇಲೆ ಒಳ ಮನಸ್ಸು ಅದರಷ್ಟಕ್ಕದೇ ಕೆಲಸ ಮಾಡ್ತಾ ಇರುತ್ತೆ. ನಾವು ಪ್ರತಿ ದಿವಸ ಅದನ್ನ ಸ್ವಲ್ಪ ರೀಫೋಕಸ್ ಮಾಡ್ತಾ ಇರ್ಬೇಕಷ್ಟೇ. ಯಾಕೆಂದ್ರೆ ಈಗ ಐದು ವರ್ಷ ಹತ್ತು ವರ್ಷ ಆದ್ಮೇಲೆ ನಂದೇನೋ ಲೈಫ್ ತುಂಬಾ ದೊಡ್ಡದಾಗಿದೆ ಆಗತ್ತೆ ಎನ್ನುವ ವಿಶ್ವಾಸವನ್ನ ನಾವು ಎಲ್ಲೋ ಬ್ಯಾಕ್ ಗ್ರೌಂಡ್ ಅಲ್ಲಿ ಇಟ್ಟುಬಿಟ್ರೆ ಆಗೋದಿಲ್ಲ. ಅದು ಪ್ರತಿ ದಿವಸ ಸ್ವಲ್ಪ ಜಾಗೃತ ಮಾಡ್ತಾ ಇರ್ಬೇಕು, ರೀಫೋಕಸ್ ಮಾಡ್ತಾ ಇರ್ಬೇಕು ಮೈಂಡ್. ಅಂದ್ರೆ ಹೆಚ್ಚು ಹೆಚ್ಚು ಅದು ಆ ಇನ್ನಷ್ಟು ಜಾಗೃತವಾಗ್ತಾ ಇರ್ಬೇಕು. ಆ ಶಕ್ತಿ ಒಳಗಡೆಗಿರುವ ಸಂಕಲ್ಪ ಅದು ಹೆಚ್ಚು ಹೆಚ್ಚು ಸ್ಟ್ರಾಂಗ್ ಆಗ್ತಾ ಇರ್ಬೇಕು. ಅದು ತನ್ನಷ್ಟಕ್ಕೆ ಎನರ್ಜಿಯನ್ನ ಗೈನ್ ಮಾಡ್ಕೊಳ್ತಾ ಇರುತ್ತೆ. ಬದುಕು ಯಾವಾಗಲೂ ಎರಡು ಸ್ತರದಲ್ಲಿ ಕೆಲಸ ಮಾಡುತ್ತೆ, ಒಂದು ಮೇಲು ಸ್ತರದಲ್ಲಿ, ಇನ್ನೊಂದು ಕೆಳ ಸ್ತರದಲ್ಲಿ ಅಂತ, ಅಥವಾ ಒಂದು ಸರ್ಫೇಸ್ ಲೆವೆಲ್ ಅಲ್ಲಿ, ಒಂದು ಡೀಪರ್ ಲೆವೆಲ್ ಅಲ್ಲಿ ಅಂತ. ಈ ಆಳವಾದ ಮಟ್ಟದಲ್ಲಿ ಏನ್ ಕೆಲಸ ನಡೆಯುತ್ತಲ್ಲ ಅದೆಲ್ಲ ನಮ್ಮ ಇಂಟೆನ್ಷನ್ಸ್, ಅಂದ್ರೆ ನಮ್ಮ ಉದ್ದೇಶಗಳು, ಸಂಕಲ್ಪಗಳು, ಆಮೇಲೆ ನಮ್ಮ ನಿರೀಕ್ಷೆಗಳು, ಜೀವನದ ಬಗ್ಗೆ ನಮಗಿರುವಂತಹ ತಿಳುವಳಿಕೆ, ನಾವು ಜೀವನದ ಮೌಲ್ಯವನ್ನ ಏನಂತ ಕನ್ಸಿಡರ್ ಮಾಡಿದೀವಿ, ಇವೆಲ್ಲ ನಮ್ಮ ವ್ಯಕ್ತಿತ್ವದ ಗಟ್ಟಿ ಇದ್ದ ಹಾಗೆ, ಅಥವಾ ವ್ಯಕ್ತಿತ್ವದ ಗಟ್ಟಿಯ ಬೇರೆ ಬೇರೆ ಅಂಗಗಳಿದ್ದ ಹಾಗೆ. ಅದರ ಆಧಾರದ ಮೇಲೆ ನಮ್ಮ ಈ ಆಳದಲ್ಲಿ ಡೀಪರ್ ಲೆವೆಲ್ ಎನರ್ಜಿ ಕೆಲಸ ಮಾಡ್ತಿರುತ್ತೆ, ಅಂದ್ರೆ ಸುಪ್ತ ಮನಸ್ಸು ಕೆಲಸ ಮಾಡ್ತಿರುತ್ತೆ. ಅದಕ್ಕೆ ನಮ್ ಕೆಲಸ ಇದು ಎರಡು ಇದ್ದು ಎರಡು ಇಟ್ಕೊಂಡ್ರೆ ಇದೆರಡನ್ನ ಒಂದು ಸಮಯ ಕೊಡ್ಬೇಕು, ಎರಡನೇದು ದೃಢವಾದ ನಿಖರವಾದ ಭರವಸೆಯಿಂದ ಕೂಡಿದ ಸಂಕಲ್ಪ ಇರ್ಬೇಕು. ಅಷ್ಟಿದ್ರೆ ಸಾಕು. ಈ ವಿಡಿಯೋ ಇವತ್ತು ನೋಡಿದ್ರೆ ನೀವು ಡೇಟ್ ಬರೆದಿಟ್ಕೊಳ್ಳಿ, ಆಮೇಲೆ ಅನಂತರ ನಿಮ್ದು ಗುರಿ ಏನು ಅಂತ ನಿರ್ದಿಷ್ಟವಾಗಿ ಬರೀರಿ. ಐದಾರು ವರ್ಷ ಆದ್ಮೇಲೆ ಯಾವ ತರಹ ಬದಲಾಗಬೇಕು ಅಂತ ಪುಸ್ತಕದಲ್ಲಿ ಬರೆದು ನೀಟಾಗಿ ಇಟ್ಟಿರಿ. ಐದು ವರ್ಷ ಆದ್ಮೇಲೆ ನೋಡಿ, ಖಂಡಿತವಾಗಿ ನಿಮ್ಮ ಬದುಕು ಹೊಸ ತರ ಬದಲಾಗಿರುತ್ತೆ. ಶಾರ್ಟ್ ಯೋಚನೆಗಳು ಮಾಡೋದನ್ನ ಬಿಟ್ಬಿಟ್ಟು ದೊಡ್ಡ ಯೋಚನೆಗಳನ್ನ ಮಾಡೋಣ ಅಲ್ವಾ? ಈಗ ಒಂದ್ ಸಣ್ಣ ಯೋಚನೆ ಮಾಡ್ಲಿಕ್ಕೆ ಬ್ರೈನಲ್ಲಿ ಏನ್ ಎನರ್ಜಿ ಬೇಕಲ್ಲ, ದೊಡ್ಡ ಯೋಚನೆ ಮಾಡ್ಲಿಕ್ಕೂ ಬ್ರೈನಲ್ಲಿ ಅದೇ ಎನರ್ಜಿ ಬೇಕು. ಅದಕ್ಕೇನು ಎಕ್ಸ್ಟ್ರಾ ಎನರ್ಜಿ ಬೇಡ ಅಲ್ವಾ? ಎಕ್ಸ್ಟ್ರಾ ಇನ್ವೆಸ್ಟ್ಮೆಂಟ್ ಏನಿಲ್ಲ ದೊಡ್ಡ ದೊಡ್ಡ ಯೋಚನೆಗಳನ್ನು ಮಾಡೋದಕ್ಕೆ. ಆದ್ರೆ ಜನ ದೊಡ್ಡ ದೊಡ್ಡ ಕನಸನ್ನು ಇಟ್ಕೊಳ್ಳೋದ್ರಲ್ಲಿ ತುಂಬಾ ಆ ಕಂಜೂಸ್ ಮಾಡ್ತಾರೆ. ಸೊ ಈ ಕಂಜೂಸತನ ಬಿಟ್ಟು ನಾವು ಮುಂದೆ ಹೋದ್ರೆ ಬದುಕು ತುಂಬಾ ಸ್ಟ್ರಾಂಗ್ ಆಗೋದ್ರಲ್ಲಿ ಖಂಡಿತ ಎರಡು ಮಾತಿಲ್ಲ. ಧನ್ಯವಾದ. ನಿಮ್ ಸುತ್ತಮುತ್ತ ಯಾರಿಗಾದ್ರೂ ಈ ತರ ಜೀವನದ ಬಗ್ಗೆ ನನ್ ಕೈಲಿ ಆಗೋದಿಲ್ಲ ಅನ್ನೋ ತರದ ಸಣ್ಣ ದೃಷ್ಟಿಕೋನ ಇದ್ರೆ ಅವರಿಗೆ ದಯವಿಟ್ಟು ಈ ವಿಡಿಯೋವನ್ನ ಶೇರ್ ಮಾಡಿ. ಅವರಿಗೂ ಇದರಿಂದ ಇನ್ಸ್ಪಿರೇಷನ್ ಬರುತ್ತೆ ಅಂತ ನನ್ನ ಒಂದು ಅನಿಸಿಕೆ. ಬಟ್ ಇನ್ಸ್ಪಿರೇಷನ್ ಅಷ್ಟೇ ಅಲ್ಲ, ಇನ್ಸ್ಪಿರೇಷನ್ ಜೊತೆಗೆ ಇದನ್ನ ಫಾಲೋ ಮಾಡೋದ್ರಿಂದ ತುಂಬಾ ಶಕ್ತಿವಂತರಾಗಿ ಕೂಡ ನಾವು ಬದಲಾಗ್ತೀವಿ. ಧನ್ಯವಾದ. ಮತ್ತೆ ಭೇಟಿಯಾಗೋಣ.